ಇಲ್ಲಿ ಫ್ರೆಂಡ್ಸ್, ಅಡಿಕೆ ಟ್ಯಾಂಕದ ಮೇಲೆ ಒಂದು ಜೀವಿ ಇತ್ತು ಆಯಿತಾ. ಇದು ನಾನು ಬಂದಿದ್ದ ತಕ್ಷಣವೇ ಹೆಂಗೆ ಓಡ್ತಾ ಗೊತ್ತಾ, ಹಾವಿನ ಥರನೇ ಸರ ಸರ ಅಂತ ಓಡಿ ಹೋಗಿ ಇಲ್ಲಿ ನೋಡಿ ನಮ್ಮನೆ ಬುಲ್ಲಣ್ಣ ಗುಮ್ಮ ಕೂತಾಗ ಕೂತಿದ್ದಾನೆ. ಬುಲ್ಲಣ್ಣ, ಈ ವರ್ಷದಲ್ಲಿ ಇದು ಮೊದಲು ತಂದಿರೋದು ಮಾವಿನಕಾಯಿ. ಹಾಗೆ ನಮ್ಮೂರಲ್ಲಿ ಒಂದೊಂದು ಎಲೆಗಳು ಎಷ್ಟೆಷ್ಟು ದೊಡ್ಡ ಎಲೆಗಳು, ನನ್ನ ಅಂಗೈಗಿಂತಲೂ ದೊಡ್ಡ ಇದೆ. ಒಂದೊಂದು ರೀತಿಯಲ್ಲೂ ಎಷ್ಟೋ ವಿಧಗಳಿರುತ್ತೆ ಅಂತ ಹೇಳ್ತಾರೆ ನೋಡಿ. ಹಾಗೆ ದನಕರುಗಳಿಗೆ ಕುಡಿಯೋದಿಕ್ಕೆ ನೀರಿನ ತೊಟ್ಟಿಯನ್ನು ಇದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡು ದಿನ ಆದಮೇಲೆ ಬಂದಿದ್ದೀನಿ ಆಯಿತಾ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ ಅಲ್ವಾ? Let's go friends. Okay friends, ಇವಾಗ ಸಿಂಗಾರಿಯವರಿಗೆ ನಾನು ಅಕ್ಕಚ್ಚು ಕೊಡೋದಕ್ಕೆ ಬಂದಿದ್ದು. ಸಿಂಗಾರಿ ಎಲ್ಲಿ ನೋಡೆ, ಸಿಂಗಾರಿ ಸಿಂಗಾರಿ ಸಿಂಗಾರಿ. ಇಲ್ಲಿ ಫ್ರೆಂಡ್ಸ್, ಅಡಿಕೆ ಟ್ಯಾಂಕದ ಮೇಲೆ ಒಂದು ಜೀವಿ ಇತ್ತು ಆಯಿತಾ. ಇದು ನಾನು ಬಂದಿದ್ದ ತಕ್ಷಣವೇ ಹೆಂಗೆ ಓಡ್ತಾ ಗೊತ್ತಾ, ಹಾವಿನ ಥರನೇ ಸರ ಸರ ಅಂತ ಓಡಿ ಹೋಗಿ ಇಲ್ಲಿ ಕುಂತ್ಕೊಂಡು ನೋಡ್ತಾ ಇದೆ ನೋಡಿ. ಯಾರಿಗಾದ್ರೂ ಗೊತ್ತಾಗ್ತದೆ ಇದು ಇಲ್ಲಿ ಇದ್ದದ್ದು ನೋಡಿ.
ಎಷ್ಟು ಶಾರ್ಪ್ ಗೊತ್ತಾ ಇದು. ನೋಡಿ ಇಲ್ಲಿ ಕುಂತುಕೊಂಡಿದೆ ನೋಡಿ, ಓಡ್ತು. ಇದಕ್ಕೆಲ್ಲ ಫ್ರೆಂಡ್ಸ್ ಸಿಟ್ಟು ಬಂದರೆ ಮೈ ಮೇಲೆ ಹಾರ್ತದೆ, ಅಷ್ಟು ಡೇಂಜರ್ ಇದು. ಅದರ ಅಪಾಯ ಏನು ಮಾಡೋದಿಲ್ಲ, ಸಿಟ್ಟು ಬರ್ತದೆ ಇದಕ್ಕೆ, ಭಾರಿ ಸಿಟ್ಟು. ನೋಡಿ ನನ್ನನ್ನು ಹೆಂಗೆ ಗುರುಗುಟ್ಟುಕೊಂಡು ನೋಡ್ತಿದೆ ಅಂತ. ಬುಲ ಬುಲ ನೋಡಿ ನಮ್ಮನೆ ಬುಲ್ಲಣ್ಣ ಗುಮ್ಮ ಕೂತಾಗ ಕೂತಿದ್ದಾನೆ. ಬುಲ್ಲಣ್ಣ ಬುಲ್ಲಣ್ಣ ಬುಲ್ಲಣ್ಣ. ಒಂದೊಂದು ರೀತಿಯಲ್ಲೂ ಎಷ್ಟೋ ವಿಧಗಳಿರುತ್ತೆ ಅಂತ ಹೇಳ್ತಾರೆ ನೋಡಿ. ಹಾಗೆ ಬದನೆಕಾಯಲ್ಲಿ ಬೇಕಾದಷ್ಟು ವೆರೈಟೀಸ್ಗಳೆಲ್ಲನೂ ಇದ್ದಾವೆ. ಹಾಗೆ ಇವತ್ತು ನಮ್ಮ ಮನೇಲಿ ಈ ಥರದೊಂದು ಬದನೆಕಾಯಿ ಸಿಕ್ಕಿದೆ ನೋಡಿ. ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಕೊಟ್ಟಿದ್ದಾರೆ ನಮಗೆ ನೋಡಿ. ಈ ಥರದೊಂದು ಬದನೆಕಾಯಿ ಇದ್ದರೆ ಒಂದು ಮನೆಗೆ ಸಾಕಾಗುತ್ತೆ. ಇದು ಒಂದು ಸಾರಿ ಅಡುಗೆ ಮಾಡೋದಕ್ಕೆ ಪೂರ್ತಿ ಸಾಕಾಗುತ್ತೆ ನೋಡಿ. ಇದು ನನ್ನ ಅಂಗೈಯಲ್ಲೂ ಕೂಡ ಹಿಡಿಯೋದಿಲ್ಲ, ಅಷ್ಟು ದಪ್ಪ ಇದೆ ಮತ್ತು ಉದ್ದನೂ ಕೂಡ ಹಾಗೆ ನೋಡಿ, ಸಖತ್ತಾಗಿದೆ ಅಲ್ವಾ ನೋಡಿ. ಈ ಥರದ ಬದನೆಕಾಯಿ ಗಿಡವನ್ನು ಮಾಡ್ಕೋಬೇಕು ನೋಡಿ, ಎಷ್ಟು ಚಂದ. ಮತ್ತು ಇದರ ಬಣ್ಣ ಕೂಡ ಅಷ್ಟೇ, ತುಂಬ ಒಳ್ಳೆ ಬದನೆಕಾಯಿ ಇದು. ಹಾಗೆ ನೋಡಿ ಚಂದ ಇದ್ದಾವೆ ಅಲ್ವಾ ಫ್ರೆಂಡ್ಸ್. ನಿಮ್ಮನೆಲ್ಲೂ ಇದೆಯಾ ಈ ಥರ ಬದನೆಕಾಯಿ? ನಮ್ಮ ಮನೆಯಲ್ಲಿ ಇಲ್ಲ. ನಾನು ಇದೇ ಬದನೆಕಾಯಿದೆ ಒಂದೆರಡು ಬೀಜವನ್ನು ತೆಗೆದು ಗಿಡ ಮಾಡುವ ಅಂತ ಇದ್ದೀನಿ, ನೋಡಬೇಕು ಆಗುತ್ತಾ ಅಂತ ಹೇಳಿ. ಹಾಗೆ ನನಗೆ ತುಂಬ ಇಷ್ಟ ಆಯಿತು ಈ ಥರದ ಬದನೆಕಾಯಿ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಬಸಳೆ ಸಾರು, ಬಸಳೆ ಮತ್ತು ಹಳಸಂಡೆ ಕಾಳಿನ ಸಾರು. ಹಾಗೆ ನೋಡಿ ಒಂದೊಂದು ಎಲೆಗಳು ಎಷ್ಟೆಷ್ಟು ದೊಡ್ಡ ಎಲೆಗಳು, ನನ್ನ ಅಂಗೈಗಿಂತಲೂ ದೊಡ್ಡ ಇದೆ ನೋಡಿದ್ರ.
ಈ ವರ್ಷದಲ್ಲಿ ಇದು ಮೊದಲು ತಂದಿರೋದು ಮಾವಿನಕಾಯಿ. ಹಾಗೆ ನಮ್ಮೂರಲ್ಲಿ ಈ ವರ್ಷ ಮಾವಿನಕಾಯಿ ಬೆಳೆ ತುಂಬ ಕಡಿಮೆ. ಹಾಗೆ ಇದು ಹಣ್ಣು ಕೂಡ ಸಣ್ಣದಿರ್ತದೆ. ಮತ್ತು ಇದು ಉಪ್ಪಿನಕಾಯಿಗೆಲ್ಲ ಜಾಸ್ತಿ ಬಳಸ್ತಾರೆ ಈ ಥರದ ಮಾವಿನಕಾಯಿಯನ್ನು. ಹಣ್ಣು ತಿನ್ನೋದು ತುಂಬ ಕಡಿಮೆ, ಅಂದರೆ ಇದರ ಹಣ್ಣೆಲ್ಲನೂ ಹುಳಿ ಬರೋದು ಜಾಸ್ತಿ. ಇದರಲ್ಲಿ ಅಂದರೆ ಗೊರಟೆ ಜಾಸ್ತಿ ಇರೋದು ಹಣ್ಣಿಗಿಂತಲೂ. ಹಾಗಾಗಿ ಇದನ್ನು ಉಪ್ಪಿನಕಾಯಿಗಾಗಿ ಜಾಸ್ತಿ ಬಳಸ್ತಾರೆ, ಎಳೆ ಮಿಡಿಯನ್ನು ಕೊಯ್ದು. ಹಾಗೆ ಮತ್ತು ಈಗ ಮಾವಿನಕಾಯಿ ರೇಟೆಲ್ಲನೂ ತುಂಬ ಜಾಸ್ತಿ. ಅದರಲ್ಲೂ ಈ ಥರ ಮಿಡಿ ಮಾವಿನಕಾಯಿ ಇರುತ್ತೆ ನೋಡಿ, ಇದು ಮೂರು ರೂಪಾಯಿಗೆ ಒಂದು ಮಾವಿನ ಮಿಡಿ ಅಂತೆಲ್ಲ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರೆ. ಹಾಗೆ ನಮ್ಮ ಹೊನ್ನಾವರದಲ್ಲೆಲ್ಲ ಪೇಟೆಲೆಲ್ಲ ಇದು ಮಾರಾಟಕ್ಕೂ ಕೂಡ ಇಟ್ಕೊಂಡಿರ್ತಾರೆ. ಹಾಗೆ ಹಾಗೆ ಇದು ನಮ್ಮೂರ ಕಾಡಲ್ಲೇ ಸಿಕ್ಕಿದ್ದು. ಇವತ್ತೊಂದು ತಂಬುಳಿ ಮಾಡುವ ಅಂತ ತಗೊಂಡು ಬಂದಿದ್ದು ನೋಡಿ. ತುಂಬ ರುಚಿಯಾಗಿರ್ತದೆ ಇದರ ತಂಬುಳಿ ಎಲ್ಲನೂ, ತುಂಬ ಪರಿಮಳವಾಗಿರ್ತದೆ ನೋಡಿ. ಹಾಗಾಗಿ ಮಾವಿನಕಾಯಿ ತಂಬುಳಿ, ಮಾವಿನಕಾಯಿದು ಅಡುಗೆಗಳೆಲ್ಲನೂ ಯಾರ್ಯಾರಿಗೆ ಇಷ್ಟ ನೋಡಿ ಅವರೆಲ್ಲರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನನಗಂತೂ ತುಂಬ ಇಷ್ಟ ಮಾವಿನಕಾಯಿ ಅಂದ್ರೇ ತುಂಬ ಇಷ್ಟ. ಮತ್ತು ಹುಳಿ ಅಂತ ಬರ್ತದೆ ನೋಡಿ, ಹುಳಿ ಅಂದ ತಕ್ಷಣ ಎಲ್ಲರಿಗೂ ಕೂಡ ಬಾಯಲ್ಲಿ ಒಂದೇ ಸಾರಿ ನೀರು ಬಂದುಬಿಡುತ್ತೆ ನೋಡಿ ಅಲ್ವಾ. ಹಾಗೆ ಫ್ರೆಂಡ್ಸ್, ಸಿಂಪಲಾಗಿ ಮಾವಿನಕಾಯಿ ತಂಬುಳಿ ಮಾಡೋದಕ್ಕೆಲ್ಲ ತಯಾರಾಯಿತು. ಅರ್ಧ ತೆಂಗಿನ ತುರಿಯನ್ನು ತಗೊಂಡು, ಅಂದರೆ ಅರ್ಧ ಭಾಗ ತೆಂಗಿನ ತುರಿಯನ್ನು ತಗೊಂಡಿದ್ದು. ಅದಾದ ಮೇಲೆ ನಾಲ್ಕು ಮಾವಿನ ಮಿಡಿಯನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದು. ಮತ್ತು ಒಣಗಿರುವಂಥ ಸೂಜಿ ಮೆಣಸು, ಧನಿಯಾ, ಕೊತ್ತಂಬರಿ, ಆಮೇಲೆ ಜೀರಿಗೆ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ತಗೊಂಡಿದ್ದು. ಈಗ ಇದೆಲ್ಲನೂ ಅರ್ಧ ಆದಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಕೊಟ್ಟರೆ ಬೊಂಬಾಟಾಗಿ ಈ ಸೆಕೆಗಂತೂ ಮಾವಿನಕಾಯಿ ತಂಬುಳಿ ತಯಾರಾಗ್ತದೆ. ಮತ್ತು ಅದಕ್ಕೆ ಏನಾದರೂ ಒಂದು ಬಜ್ಜೆ, ಫ್ರೈ, ಸು ಪಲ್ಯ ಈ ಥರದ್ದೆಲ್ಲ ಮಾಡ್ಕೊಂಬಿಟ್ರೆ ಮಸ್ತ್ ಊಟ ಆಗ್ತದೆ. ಹಾಗೆ ಫ್ರೆಂಡ್ಸ್, ಮಾವಿನಕಾಯಿನ ಸೊನೆ ತುಂಬ ಅಂದರೆ ಕೈಯೆಲ್ಲ ಸುಡುತ್ತೆ ಚರ್ಮ ಎಲ್ಲನೂ. ಹಾಗಾಗಿ ಮಕ್ಕಳಿದ್ದಲ್ಲಿ ಮತ್ತು ನಾವು ಕೂಡ ಮಾವಿನಕಾಯಿ ಸೊನೆ ಎಲ್ಲನೂ ಹುಷಾರಾಗಿ ತೆಗಿಬೇಕಾಗ್ತದೆ. ಹಾಗೆ ಕಟ್ ಮಾಡುವಾಗೆಲ್ಲ ಚರ್ಮಕ್ಕೆಲ್ಲ ಮಾವಿನಕಾಯಿ ಸೊನೆ ತಾಗ್ತಂದರೆ ಸುಟ್ಟೋಗ್ತದೆ ನೋಡಿ. ಹಾಗಾಗಿ ಜೋಪಾನವಾಗಿ ಹುಷಾರಾಗಿ ಕಟ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಮೊನ್ನೆ ದೊಡ್ಡಪ್ಪನ ಮನೆ ಕೋಳಿಗೂ ಮತ್ತು ನಮ್ಮ ಮನೆ ಕೋಳಿಗೂ ಜಗಳ ಆಗಿತ್ತು ನೋಡಿ. ತೋರಿಸಿದ್ದೆ ನಾನು ನಿಮಗೆ ಕೋಳಿ ಕಾಳಗ ಅಂತ. ಅವತ್ತು ನಮ್ಮನೆ ಹುಂಜಣ್ಣ ಎಷ್ಟು ಪರಾಕ್ರಮಿ ಅಂತ ನೋಡಿ. ಅಲ್ಲಿ ವಿಜಯಶಾಲಿಯಾಗಿ ಅವನು ಅಲ್ಲಿಂದ ಕಪ್ಪ ಕಾಣಿಕೆಯನ್ನು ಗೆದ್ಕೊಂಡು ಬಂದಿದ್ದಾನೆ. ಅಲ್ಲಿ ಒಂದು ಕರಿ ಕೋಳಿ ಕಾಣಿಸ್ತಾ ಇದೆ ನೋಡಿ, ಅದು ಇಲ್ಲಿ ಮುಂದ್ಗಡೆ ಇದ್ದುದು, ಅದು ಹಿಂದ್ಗಡೆ ಇದ್ದುದು ಕರಿ ಕೋಳಿ ನಮ್ಮ ಮನೆದು. ಅಲ್ಲಿ ಮೇಲೆ ಹೈಟಲ್ಲಿ ಒಂದು ಕರಿ ಕೋಳಿ ನಿಂತಿದೆ ನೋಡಿ. ಇದು ಇದನ್ನು ಕರ್ಕೊಂಡು ಬಂದಿದ್ದಾರೆ ನಮ್ಮ ಮನೆಗೆ ಇವತ್ತು ಈ ಹುಂಜಣ್ಣ. ಎಂಥ ಪರಾಕ್ರಮಿ ನೋಡಿ. ಮನುಷ್ಯರಲ್ಲೇ ಪರಾಕ್ರಮ ಮನ್ ಸಾರಿ ಫ್ರೆಂಡ್ಸ್, ಮನುಷ್ಯರಲ್ಲೇ ನಾವು ಹೊಡೆದಾಟ ಬಡ್ದಾಟ ಇರೋದು ಅಂತ ನೋಡಿದ್ವಿ. ಆದರೆ ಪ್ರಾಣಿ ಪಕ್ಷಿ ಎಲ್ಲದರಲ್ಲೂ ಕೂಡ ಈ ಥರದ್ದು ಇದ್ದಿದ್ದೇ ನೋಡಿ ಗುಣಗಳು ಅಲ್ವಾ. ಹಾಗೆ ಅಲ್ಲಿಂದ ಕಿತ್ಕೊಂಡು ಬಂದಿದ್ದಾನೆ ನಮ್ಮನೆ ಹುಂಜಣ್ಣ. ಮೊನ್ನೆಯಿಂದ ಕೆಲಸ ಮಾಡ್ತಾಯಿದ್ರು. ದನಕರುಗಳಿಗೆ ಕುಡಿಯೋದಕ್ಕೆ ನೀರಿನ ತೊಟ್ಟಿಯನ್ನು ಇದು ಪೂರ್ತಿ ಕೆಲಸ ಎಲ್ಲನೂ ಮುಗಿಸಿ ಈಗ ನೀರನ್ನು ಕೂಡ ತುಂಬಿಸಿಟ್ಟದ್ದು. ಹಾಗೆ ಸುಮಾರಷ್ಟು ನೀರು ಕೂಡ ಖಾಲಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರಲ್ವ ನೀರಿನ ತೊಟ್ಟಿ. ಇದು ದನಕರುಗಳಿಗೆ ಮಾತ್ರ ಅಲ್ಲದೆ ಹಾವುಗಳಿಗಾಗಿರ್ಬೋದು, ಮತ್ತು ಎಂತ ಹೇಳಿ ಪಕ್ಷಿಗಳಿಗೆ, ನಾಯಿಗಳಿಗೆ, ಬೆಕ್ಕುಗಳಿಗೆ, ಹೀಗೆ ಎಲ್ಲದಕ್ಕೂ ಪ್ರಾಣಿ ಪಕ್ಷಿ ಸಂಕುಲಗಳಿಗೆ, ಎಲ್ಲ ಸಂಕುಲಗಳಿಗೂ ಬರ್ತದೆ ನೋಡಿ ಈಗ ನೀರನ್ನು ಕುಡಿಯೋದಕ್ಕೆ. ಮತ್ತು ರೋಡ್ ಸೈಡೆಲ್ಲ ಈ ಥರದ್ದೊಂದು ಇದ್ದರೆ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ಅನುಕೂಲ ಆಗ್ತದಲ್ವ. ಮತ್ತು ಈಗ ಸೆಕೆಗಾಲಕ್ಕಂತೂ ಎಲ್ರಿಗೂ ನೀರು ಜಾಸ್ತಿ ಬೇಕಾಗ್ತಾ ಇರ್ತದೆ ನೋಡಿ. ಅದಕ್ಕೆ ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು ನೋಡಿ. ನಮ್ಮ ದೇವಸ್ಥಾನಕ್ಕಂತ ಈ ಯೋಜನೆಯನ್ನು ಕೊಟ್ಟಿದ್ದಕ್ಕೆ ನಾವು ಗ್ರಾಮ ಪಂಚಾಯತ್ನವರಿಗೆ ಒಂದು ಧನ್ಯವಾದಗಳನ್ನು ಹೇಳುವಲ್ವ ಈ ವಿಡಿಯೋದ ಮೂಲಕ. ಹಾಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಸೆಕೆಗಂತೂ ಎಷ್ಟು ಬೇಗ ಸಂಜೆ ಆಗಲಿ ಅಂತ ಅನ್ನಿಸ್ತಾ ಇರುತ್ತೆ. ಏಕೆಂದರೆ ಬೆಳಗ್ಗೆಯಿಂದ ಫುಲ್ ಬಿಸಿಲು ನೋಡಿ, ಬಿಸಿಲು ನೋಡೋದಕ್ಕೆ ಆಗೋದಿಲ್ಲ, ಒಂಥರ ಕಣ್ಣೆಲ್ಲ ಉರಿ ಉರಿ ಅಂತ ಅನ್ನಿಸ್ತಾ ಇರ್ತದೆ. ಹಾಗಾಗಿ ಎಷ್ಟು ಬೇಗ ಸಂಜೆ ಆಗಲಿ ಅಂತ ಅನ್ನಿಸ್ತಾ ಇರ್ತದೆ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಮತ್ತು ನಾಳೆ ಬ್ಲಾಗಲ್ಲೆಲ್ಲ ಬರ್ತೀನಿ ನಾನು, ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.